ನಮಸ್ಕಾರ. ಪತಂಜಲಿ ಆಯುರ್ವೇದ ಯೋಗ ಆಯುರ್ವೇದ ಕ್ಷೇತ್ರದಲ್ಲಿ ದಾಖಲೆ ಮಾಡಿದೆ, ತಮ್ಮೆಲ್ಲರಿಗೂ ಗೊತ್ತು. ಆದರೆ ಈಗ ಮಾನವರ ಮನುಷ್ಯರ ಆರೋಗ್ಯದ ಜೊತೆ ಜೊತೆ ಪಶುಗಳ ಆರೋಗ್ಯ ಸಹ ಕಾಪಾಡಬೇಕು ಅಂತ ಹೇಳಿ ಪತಂಜಲಿ ಪಶು ಆಹಾರ ಮಾರ್ಕೆಟ್ಗೆ ಈಗಾಗಲೇ ಬಂದಿದೆ. ಅದು ಯೂರಿಯಾ ಮುಕ್ತವಾಗಿದೆ. ಆ ಪಶು ಆಹಾರ ಪಶುಗಳ ಆರೋಗ್ಯ ದೃಷ್ಟಿಯಿಂದ ಹಾಲು ಮತ್ತು ಬೆಣ್ಣೆ ತುಪ್ಪ ಸಹ ಬಹಳ ಉತ್ಕೃಷ್ಟ ಒಂದು ಗುಣಮಟ್ಟದ ಪಡಿಲಿಕ್ಕೆ ಈ ಪತಂಜಲಿ ಪಶು ಆಹಾರ ತಾವು ಅವಶ್ಯ ಉಪಯೋಗ ಮಾಡಿ. ಅದಕ್ಕೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಮಾರ್ಕೆಟಿಂಗ್ನಲ್ಲಿ ಸೇಲ್ಸ್ ಆಫೀಸರ್ ಅಪಾಯಿಂಟ್ ಮಾಡ್ತಾ ಇದ್ದಾರೆ. ಆಸಕ್ತರು ಈಗಲೇ ಸಂಪರ್ಕ ಮಾಡಿ. ಈ ಒಂದು ಆ, ಕೆಳಗಿನ ಮೊಬೈಲ್ ನಂಬರ್ಗೆ ತಾವು ಇಲ್ಲಿ ಸಂಪರ್ಕ ಮಾಡಬೇಕು. ದಿವಾಕರ್ ಮೂರ್ತಿ ಅಂತೇಳಿ ಇಲ್ಲಿ ಸೇಲ್ಸ್ ಒಂದು ಏರಿಯಾ ಸೇಲ್ಸ್ ಮ್ಯಾನೇಜರ್ ಆಗಿ ಕರ್ನಾಟಕದಲ್ಲಿ ಸೇವೆ ಮಾಡ್ತಾರೆ. ತಕ್ಷಣ ಸಂಪರ್ಕ ಮಾಡಿ.